ಕೊಡ್ಲಿಪೇಟೆ ಹೋಬಳಿ ನಂದಿಪುರ ಗ್ರಾಮದ ಸರ್ವೆ ನಂಬರ್ ಎಂಬತ್ತೆಂಟು ಬಾರ್ ಒಂದರ ನಾಲ್ಕು ಎಕರೆ ಅರವತ್ತಾರು ಸೆಂಟ್ ಪೈಸಾರಿ ಭೂಮಿಯನ್ನು ಕಂದಾಯ ಇಲಾಖೆ ಮತ್ತು ಗ್ರಾಮ ಪಂಚಾಯಿತಿ ಸ್ವಾಧೀನಕ್ಕೆ ಪಡೆಯಲು ಸೋಮವಾರಪೇಟೆ ನ್ಯಾಯಾಲಯದ ಆದೇಶವಿದ್ದು, ಆ ಜಾಗವನ್ನು ಸರ್ಕಾರ ಸದ್ಬಳಕೆ ಮಾಡಿಕೊಳ್ಳುವ ಮೂಲಕ ಭೂಗಳ್ಳರ ಪಾಲಾಗದಂತೆ ಎಚ್ಚರ ವಹಿಸಬೇಕೆಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಘಟಕ ಆಗ್ರಹಿಸಿದೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಮಿತಿಯ ಜಿಲ್ಲಾ ಸಂಚಾಲಕ ಎಂಎನ್ ರಾಜಪ್ಪ, ಬ್ಯಾಡಗೊಟ್ಟ ಪಂಚಾಯಿತಿಯ ವ್ಯಕ್ತಿಯೋರ್ವರು ನಕಲಿ ಭೂ ದಾಖಲೆ ಸೃಷ್ಟಿಸಿ ಸರ್ಕಾರಿ ಜಾಗವನ್ನು ಏರ್ಟೆಲ್ ಕಂಪನಿಗೆ ಭೋಗ್ಯಕ್ಕೆ ನೀಡಿದ್ದರು. ಈ ಪ್ರಕರಣ ಕೋರ್ಟ್ ಮೆಟ್ಟಿಲೇರಿ ಪೈಸಾರಿ ಭೂಮಿಯನ್ನು ದುರುಪಯೋಗ ಮಾಡಿಕೊಂಡಿರುವುದು ಕಂಡುಬಂದಿದೆ. ಸರ್ಕಾರಿ ಜಮೀನಿನಲ್ಲಿ ಟವರ್ ಇರುವ ಹಿನ್ನೆಲೆಯಲ್ಲಿ ಯಾವುದೇ ವ್ಯಕ್ತಿ ಅಥವಾ ಏರ್ಟೆಲ್ ಟವರ್ ಕಂಪನಿಗೆ ಈ ಭೂಮಿಯ ಮೇಲೆ ಹಕ್ಕು ಇರುವುದಿಲ್ಲ ಎಂದು ಕಂದಾಯ ಇಲಾಖೆಯಿಂದ ಸಾರ್ವಜನಿಕ ಪ್ರಕಟಣೆಯ ಬೋರ್ಡ್ ಅಳವಡಿಸಲಾಗಿದೆ. ಆದ್ದರಿಂದ ಆ ಭೂಮಿಯನ್ನು ಸರ್ಕಾರ ವಶಕ್ಕೆ ಪಡೆದು ಬೇಲಿ ಅಳವಡಿಸಿ ಸಂರಕ್ಷಿಸಬೇಕು. ಸರ್ಕಾರಕ್ಕೆ ಮೋಸ ಮಾಡಿದ ವ್ಯಕ್ತಿಯ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಬೇಕೆಂದು ಒತ್ತಾಯಿಸಿದರು.
ಅಂತ ಹೇಳ್ತಾರೆ. ಆಮೇಲೆ ಕಂದಾಯ ಪರಿವೀಕ್ಷಕರು ಕೂಡ ಅವರು ಕೂಡ ಏನಂತ ಲೆಟರ್ ಹಾಕ್ತಾರೆ ಅಂತಂದರೆ, ಸರ್ವೆ ಕಾರ್ಯ ನಡೆಸಿದ ನಂತರ ಸರ್ವೆಯವರು ಕೊಟ್ಟಿರ್ತಕ್ಕಂಥ ಈ ಸರ್ವೆ ಸ್ಕೆಚ್ಚಿನ ಆಧಾರದ ಮೇಲೆ ಇದು ಪಕ್ಕ ಸರ್ಕಾರಿ ಜಾಗ ಅಂಥೇಳಿ ಕಂದಾಯ ಪರಿವೀಕ್ಷಕರು ತಹಶೀಲ್ದಾರ್ಗೆ ಲೆಟರನ್ನು ಕೊಡ್ತಾರೆ. ಇಷ್ಟೆಲ್ಲ ಆದಮೇಲೆ ಕೊನೆಗೆ ಈ ಜಾಗವನ್ನು ತಹಶೀಲ್ದಾರರೇ ಪೈಸರಿ ಜಾಗ ಆಗಿರೋದ್ರಿಂದ ಇದನ್ನು ಸರ್ಕಾರದ ವಶಕ್ಕೆ ನೀವು ತಗೋಬೇಕು ಅಂತೇಳಿ ನಾವು ಒತ್ತಾಯಿಸ ಒತ್ತಾಯಿಸಿದಾಗ ತಹಶೀಲ್ದಾರರು ಆ ಜಾಗಕ್ಕೆ ಒಂದು ನಾಮಫಲಕವನ್ನು ಅಳವಡಿಸುತ್ತಾರೆ. ಇಷ್ಟೆಲ್ಲ ಆದರೂ ಕೂಡ ಈಗ ಆ ಜಾಗದ ಏನು ಎಂಬತ್ತೆಂಟು ಬಾರ್ ಒಂದು ಸರ್ವೆ ನಂಬರ್ ಜಾಗದಲ್ಲಿ ಇವರು ಕೂಡ ಕೋಟ್ಯಾಂತರ ರೂಪಾಯಿ ಮನೆಯನ್ನು, ಬೆಲೆ ಬಾಳ್ತಕ್ಕಂಥ ಮನೆಯನ್ನು ಮಾಡಿದ್ದಾರೆ. ಅವರು ಯಾವುದೇ ಕಾರಣಕ್ಕೂ ಕೂಡ ಆ ಜಾಗ ಅವರ ಹೆಸರಿನಲ್ಲಿ ಅಥವಾ ಅವ್ರಿಗೆ ಯಾವುದೇ ದಾಖಲಾತಿಗಳು ಕೂಡ ಇಲ್ಲ. ಇವರೆಲ್ಲರೂ ಕೂಡ ಅದು ಕಡಿಮೆ ಅಂದರೂ ನಾಲ್ಕು ಕೋಟಿ ರೂಪಾಯಿನ ಆಸ್ತಿ ಬೆಲೆ ಬಾಳುತ್ತೆ ಅದು ರೋಡ್ ಸೈಡ್ ಇರ್ತಕ್ಕಂಥ ಜಾಗ. ಇವರೆಲ್ಲರೂ ಸೇರಿಕೊಂಡು ಇವರು ಈ ಜಾಗವನ್ನು ಹೊಡ್ಕೊಳ್ಳಿದ್ದಕ್ಕೆ ಸರ್ಕಾರಕ್ಕೆ ಮೋಸ ಮಾಡಿ ಎಷ್ಟು ಸರ್ಕಾರಕ್ಕೆ ಅನ್ಯಾಯ ಮಾಡಲಿಕ್ಕೆ ಹೊರಟಿದ್ದಾರೋ, ಜನಸಾಮಾನ್ಯರಿಗೆ ಮೋಸ ಮಾಡಲಿಕ್ಕೆ ಹೊರಟಿದ್ದಾರೋ, ಅಧಿಕಾರಿಗಳಿಗೆ ಮೋಸ ಮಾಡಲಿಕ್ಕೆ ಹೊರಟಿದ್ದಾರೋ ಅಷ್ಟೇ ಕೂಡ. ಹೀಗಾಗಿ ನಾವೀಗ ಸರ್ಕಾರಿ ಜಾಗವನ್ನು, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಸರ್ಕಾರಿ ಜಾಗವನ್ನು ಕಂದಾಯ ಇಲಾಖೆ ವಶಪಡಿಸ್ಕೊಂಡ ನಂತರ ಆ ಜಾಗವನ್ನು ಯಾವ ಉದ್ದೇಶಕ್ಕಾದರೂ ಸರಿ, ಒಟ್ಟು ಸರ್ಕಾರದ ಆಸ್ತಿಯನ್ನು ಸರ್ಕಾರವೇ ಅದನ್ನು ಉಪಯೋಗಿಸ್ಕೋಬೇಕು ಅಂತಕ್ಕಂಥದ್ದು ನಮ್ಮ.
ಸರ್ಕಾರಿ ಜಾಗದಲ್ಲಿ ಮೂರ್ನಾಲ್ಕು ಕುಟುಂಬಗಳು ಅಕ್ರಮವಾಗಿ ಮನೆ ನಿರ್ಮಿಸಿಕೊಂಡಿದ್ದು ತಕ್ಷಣವೇ ತೆರವುಗೊಳಿಸಬೇಕು, ಭೂ ಕಬಳಿಕೆಯಾಗದಂತೆ ಎಚ್ಚರ ವಹಿಸಬೇಕೆಂದು ಸಮಿತಿಯ ಜಿಲ್ಲಾ ಸಂಘಟನಾ ಸಂಚಾಲಕ ಎನ್ಆರ್ ದೇವರಾಜ್ ಆಗ್ರಹಿಸಿದರು.
ಅಲ್ಲಿ ಸಾ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಆಸ್ತಿನ ಇವತ್ತು ಪತ್ತೆ ಹಚ್ಚಿ ಸರ್ಕಾರ ಸರ್ಕಾರಕ್ಕೆ ನಾವು ವಾಪಸ್ ಕೊಡಿಸಿರ್ತಕ್ಕಂಥ ವಿಚಾರ ಇದು. ಹಾಗಾಗಿ ಏನು ಅಲ್ಲಿ ಮನೆ ನಿರ್ಮಾಣ ಮಾಡ್ಕೊಂಡು, ಅಕ್ರಮವಾಗಿ ಮನೆ ನಿರ್ಮಾಣ ಮಾಡ್ಕೊಂಡು ಯಾವುದೇ ದಾಖಲೆ ಇಲ್ಲದೆ ವಾಸ ಇದ್ದಾರೆ, ಅವ್ರ ಭೂಮಿ, ಅವರು ಮನೆಗಳೆಲ್ಲ ಫುಲ್ ತೆರವುಗೊಳಿಸ್ಬೇಕು. ತೆರವುಗೊಳಿಸಿ ಅವ್ರೇನು ಇದುವರೆಗೂ ವಾಸವಾಗಿದ್ರು, ಏನು ಅಲ್ಲಿಂದ ಬೆನೆ ಏನು ಅಲ್ಲಿಂದ ಆದಾಯ ತಗೊಂಡಿದ್ದಾರೆ, ಅದೆಲ್ಲವೂ ಕೂಡ ಸರ್ಕಾರಕ್ಕೆ ರಿಕವರಿ ಆಗಬೇಕು. ರಿಕವರಿಯಾಗಿ ಅವ್ರುಗಳ ಮೇಲೆಲ್ಲ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಬೇಕು.
ಸುದ್ದಿಗೋಷ್ಠಿಯಲ್ಲಿ ಸಮಿತಿಯ ರಾಜ್ಯ ಸಂಘಟನಾ ಸಂಯೋಜಕ ರಾಜಶೇಖರ್, ಜಿಲ್ಲಾ ಸಮಿತಿ ಸದಸ್ಯರಾದ N C Govindaraju, D B Keshav, U J Raju ಹಾಜರಿದ್ದರು.